Welcome to my channel Hanuman Express shivu. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಒಳ್ಳೆ ವಿಷಯದ ಬಗ್ಗೆ ಮಾತಾಡೋಣ. ಅದು ಯಾವ ವಿಷಯ ಅಂತೀರಾ? ನಾವು ಮಾಡೋದೇ, ನಾವು ಯೋಚನೆ ಮಾಡೋದೇ ಒಂದು, ನಾವು ಮಾಡೋ ಕೆಲಸನೇ ಒಂದು. ಯಾಕೆ ಆ ರೀತಿ ಆಗ್ತಾಯಿದೆ? ನಾವು ಯಾವ ರೀತಿ ಯೋಚನೆ ಮಾಡ್ತೀವಿ, ನಮ್ಮ ಮೈಂಡ್ಗೆ ಯಾವ ರೀತಿ ನಾವು ನಮ್ಮ ಮೈಂಡಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಬೇಕು ನನಗೆ. ಹಾಗೆ ಬನ್ನಿ ಫ್ರೆಂಡ್ಸ್, ನಾವು ಹೇಗೆ ಮೈಂಡಲ್ಲಿ ನಾವು ಥಿಂಕ್ ಮಾಡ್ತೀವಿ, ನಾವು ಹೇಗೆ ಯೋಚನೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮಾತಾಡೋಣ. ಹಾಗೆ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಈಗ ಒಂದು ಉದಾಹರಣೆ ತುಂಬ ನಾಲ್ಕೈದು ಉದಾಹರಣೆ ಕೊಡೋಣ, ನೋಡೋಣ. ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಲೇಡೀಸೇ ಆಗಲಿ, ನಾವು ಒಂದು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಏನು ಮಾಡ್ತೀವಿ? ಗ್ಯಾಸ್ನ ಆಫ್ ಮಾಡಿರ್ತೀವಿ. ನಾವು ಪ್ರತಿಯೊಂದು ಮಾಡಿರ್ತೀವಿ, ಆಫ್ ಮಾಡಿರ್ತೀವಿ, ಕಿಡಿ ಎಲ್ಲ ಆಗಿರ್ತೀವಿ. ಬಟ್ ಮತ್ತೆ ಬಂದು ಒಂದ್ಸಲಿ ಚೆಕ್ ಮಾಡ್ತೀವಿ. ಯಾಕಂದರೆ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿರ್ತೀವಿ, ನಾವು ಕೆಲಸ ಮಾಡಿರ್ತೀವಿ, ಆದರೂ ಪರ್ಫೆಕ್ಟ್ ಅನ್ನೋದು ನಮ್ಮದ್ರಲ್ಲಿ ಇರಲ್ಲ. ಅಡಿಕ್ಟ್ ಆಗಿಬಿಡ್ತೀವಿ ಅದಕ್ಕೆ. ಓ, ನಾವು ಮಾಡಿರೋ ಕೆಲಸ ಇಲ್ಲ, ಇನ್ನೊಂದ್ಸಲಿ ಚೆಕ್ ಮಾಡೋಣ, ಇನ್ನೊಂದ್ಸಲಿ ಆ ರೀತಿ ಕರೆಕ್ಟಾಗಿದೆಯಾ ಇಲ್ವ ಅಂತ ನೋಡೋಣ ಅಂತ. ಹಾಗೆ ಲಾಕ್ ಮಾಡಿ, ಮನೆ ಲಾಕ್ ಮಾಡಿರ್ತೀವಿ. ಲಾಕ್ ಮಾಡಿದ್ರೂ ಇನ್ನೊಂದ್ಸಲಿ ಚೆಕ್ ಮಾಡ್ತೀವಿ. ಅದೇ ರೀತಿ ನಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡಿರ್ತೀವಿ, ಫಿಕ್ಸ್ ಆಗೋಗಿರ್ತೀವಿ. ಓ, ಏನು ಸರಿ ಇಲ್ವೇನೋ, ಇನ್ನೊಂದ್ಸಲಿ ಇದು ಮಾಡೋಣ. ನಾವು ಅಂದ್ಕೊಳ್ಳೋದೇ ಒಂದು, ನಾವು ಮಾಡ್ತಾ ಇರೋದೇ ಒಂದು. ಕರೆಕ್ಟಾಗಿ ಮಾಡಿದ್ರೂ ಮಾಡಿಲ್ಲ ಅನ್ನೋ ಮೈಂಡ್ ಥಾಟ್ ಬರುತ್ತೆ. ಅದು ಯಾಕೆ ಆ ಥರ ಆಗುತ್ತೆ ನಮಗೆ? ನಾವು ತಗೊಂಡಿರೋ ರೀತಿ ಅದು. ಮತ್ತು ಇವಾಗ ಒಂದು ತಲೆನೋವು ಅನ್ನೋದು ಬರುತ್ತೆ. ತಲೆನೋವು ಬಂದರೆ tea ಕುಡ್ದಿದ ತಕ್ಷಣವೇ, ಈಗ ತಲೆನೋವು ಬಂದಿದ ತಕ್ಷಣ ಓ tea ಕುಡಿದ್ರೆ ಕಮ್ಮಿ ಆಗೋಗುತ್ತೆ. ಖಂಡಿತ ಕಮ್ಮಿ ಆಗಲ್ಲ. ಆದರೆ ನಾವು ಅದನ್ನು ರೂಢಿ ಮಾಡ್ಕೊಂಡಿರೋ ರೀತಿ ಅದು. tea ಕುಡ್ದಿದ ತಕ್ಷಣ, ಆ tea ಏನು ಮೆಡಿಷನ್ ಅಲ್ಲ, ಬಟ್ ನಾವು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಅದೊಂದು ಚಟ ಆ ಥರ ಮಾಡ್ಕೊಂಡ್ಬಿಟ್ಟಿರ್ತೀವಿ. tea ಕುಡ್ದಿದ ತಕ್ಷಣ ತಲೆನೋವು ಕಮ್ಮಿ ಆಗುತ್ತೆ. ಈ ಸ್ಮೋಕಿಂಗು ಅಷ್ಟೇ, ಏನೋ ಟೆನ್ಷನ್ ಇರುತ್ತೆ, ಸ್ಮೋಕ್ ಮಾಡಿದ ತಕ್ಷಣನೇ ಆ ಟೆನ್ಷನ್ ಎಲ್ಲ ಹೋಗ್ಬಿಡುತ್ತೆ. ಖಂಡಿತ ಯಾವುದೂ ಹೋಗಲ್ಲ. ನಾವು ಅದು ಒಂದು ಚಟದ ಥರ ಮಾಡ್ಕೊಂಡಿರ್ತೀವಿ, ನಾವು ಅದೊಂದು ಅಭ್ಯಾಸದ ಥರ ಮಾಡ್ಕೊಂಡಿರ್ತೀವಿ. ಅದ್ರ ಬಗ್ಗೆ ಅದ್ರ ಕಾರಣ ಚಟ ನಾವು ಕಲ್ತಿರೋದ್ರಿಂದ ಇದು ಏನೋ ಒಂದು ರೀಸನ್, ಈ ರೀತಿ ರೀಸನ್ ಕೊಟ್ಬಿಡೋದು. ಇಲ್ಲ ಟೆನ್ಷನ್ ತುಂಬ ಇದೆ, ಅದಕ್ಕೆ ಸ್ಮೋಕ್ ಮಾಡ್ತಾಯಿದ್ದೀನಿ, ತಲೆನೋವು ಬರ್ತಾ ಇದೆ, ಅದಕ್ಕೆ ನಾನು tea ಕಾಫಿ ತುಂಬ ಕುಡಿತಾ ಇದ್ದೀನಿ. ಆರೋಗ್ಯ ಏನಾಗ್ತಾ ಇದೆ ಅನ್ನೋದು ಕೂಡ ನಮಗೆ ಗಮನ ಆ ಕಡೆ ನಾವು ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ. ಒಟ್ಟಿನಲ್ಲಿ ಅಂದರೆ ಆ ಕ್ಷಣ, ಆ ಕ್ಷಣ ಸುಖ, ಆ ಕ್ಷಣ ಮೈಂಡ್ ತೃಪ್ತಿ, ಅದಕ್ಕೋಸ್ಕರ ಆಗಲಿ ನಾವು ಸ್ಮೋಕಿಂಗ್ ಆಗಲಿ, ಡ್ರಿಂಕ್ ಆಗಲಿ, ಕಾಫಿ tea ಆಗಲಿ ಎಲ್ಲದಕ್ಕೂ ಅಡಿಕ್ಟ್ ಆಗ್ತಾ ಹೋಗ್ತಾ ಇರ್ತೀವಿ. ಮೈಂಡು ಕರೆಕ್ಟಾಗಿ ನೀವು ಯೋಚನೆ ಮಾಡ್ತಾಯಿದ್ರೆ, ಕರೆಕ್ಟಾಗಿ ನಿಮ್ಮ ಮೈಂಡನ್ನ ಮನಸ್ಸನ್ನ ಹತೋಟಿಗೆ ತೊಗೊಂಡ್ರೆ ಖಂಡಿತವಾಗ್ಲೂ ನೀವು ಕಂಟ್ರೋಲ್ ಆಗ್ಬೋದು ಅಲ್ವಾ ಫ್ರೆಂಡ್ಸ್? ಹಾಗೆ ನಾವು ಇವಾಗ ಇನ್ನೊಂದು ಉದಾಹರಣೆ ಅಂದರೆ, ಇವಾಗ ದುಡ್ಡು ಲೆಕ್ಕ ಹಾಕ್ತಾ ಇರ್ತೀವಿ. ದುಡ್ಡು ಲೆಕ್ಕ ಹಾಕ್ತಾಯಿದ್ರೆ ಮತ್ತೆ ಮತ್ತೆ ನಾವು ದುಡ್ಡನ್ನ ಲೆಕ್ಕ ಹಾಕ್ತೀವಿ, ಕರೆಕ್ಟಾಗಿದೆ, ಬಟ್ ಆದ್ರೂ ಇನ್ನೂ ಒಂದು 2-3 ಸಲ ಲೆಕ್ಕ ಹಾಕೋದು, ತಪ್ಪಾಗಿದೆಯಾ ಕರೆಕ್ಟಾಗಿದೆಯಾ ಜಾಸ್ತಿ, ಆ ರೀತಿಯಲ್ಲಿ ನಾವು ಯಾಕೆ ಮಾಡ್ತೀವಿ? ನಾವು ಯಾಕೋ ಮೈಂಡಲ್ಲಿ ನಾವು ಮಾಡೋ ಕೆಲಸ ಕರೆಕ್ಟಾಗಿ ಪರ್ಫೆಕ್ಟಾಗಿಲ್ಲ ಅನ್ನೋದು ನಾವು ಫಿಕ್ಸ್ ಮಾಡ್ಕೊಂಡಿರ್ತೀವಿ.
ಅದಕ್ಕೆ ನಾನು ಹೇಳ್ತಾ ಇರೋದು, ಫಸ್ಟು ಮೈಂಡನ್ನ ಕರೆಕ್ಟಾಗಿ ಇಟ್ಕೊಳ್ಳಿ, ಮನ್ಸು ಕರೆಕ್ಟಾಗಿ ಇಟ್ಕೊಳ್ಳಿ. ಹಾಗೆ ಇನ್ನೊಂದು ಉದಾಹರಣೆ ನಾವು ತೊಗೊಳ್ಬೇಕಂದ್ರೂ ಒಂದು ಒಳ್ಳೆ ಫ್ರೆಂಡ್ಶಿಪ್ ಮಾಡಿರ್ತೀವಿ. ಫ್ರೆಂಡ್ಶಿಪ್ ಮಾಡಿದ್ರೂ ಅವ್ರನ್ನ ಬಿಟ್ಟು ಬದುಕೋ ಶಕ್ತಿ ನಮಗಿರುತ್ತೆ. ಬಟ್ ಆದ್ರೂ ಮನಸ್ಸಾಗಲಿ ಮೈಂಡಾಗಲಿ ನೀವು ಅವ್ರನ್ನ ಬಿಟ್ಟು ಬದುಕೋಕ್ಕೆ ಆಗೋದೇ ಇಲ್ಲ ಅನ್ನೋದು ಮೈಂಡ್ ಹೇಳ್ತಾ ಇರುತ್ತೆ, ಮನಸ್ಸನ್ನು ಅದೇ ರೀತಿ ಹೇಳ್ತಾ ಇರುತ್ತೆ. ಯಾಕಂದರೆ ನಾವು ಅದಕ್ಕೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ, ಆಗಲ್ಲ ನಮ್ಮ ಕೈಲಿ. ಯಾಕಾಗಲ್ಲ? ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಪ್ರತಿಯೊಂದು ಸಾಧ್ಯ ಆಗುತ್ತೆ. ಪಾಸಿಟಿವ್ ಥಿಂಕ್ ಮಾಡೋಕ್ಕಾಗಲ್ಲ, ನಮ್ಮ ಅಭ್ಯಾಸ ಆಗ್ಬಿಟ್ಟಿರುತ್ತೆ. negetive ಆಗಿ ಥಿಂಕ್ ಮಾಡಿ ಈ ಕಾಫಿ, tea, ಸಿಗರೇಟು, ಡ್ರಿಂಕ್ಸು ಆಗಲಿ ಪ್ರತಿಯೊಂದು ಅದಕ್ಕೆಲ್ಲ ನಾವು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಯಾವುದು ಅದಕ್ಕೆಲ್ಲ ಅಭ್ಯಾಸಕ್ಕೆ ಒಂದು ರೀಸನ್ ಬೇಕು. ತಲೆನೋವಿಗೆ ಕಾಫಿ, tea, ಒಂದು ಟೆನ್ಷನ್ಗೆ ಸಿಗರೇಟು, ಈ ರೀತಿ. ಮತ್ತು ಇನ್ನೊಂದೇನು ಅಂದರೆ ನಾವು ಮಾಡೋ ಕೆಲಸ, ಈಗ ನೋಡಿ ಗ್ಯಾಸ್ ಆಫ್ ಮಾಡೋದು, ಮತ್ತು ಲಾಕ್ ಆಗಿದೆಯಲ್ವ ಅನ್ನೋದು, ದುಡ್ಡನ್ನ ಪದೇ ಪದೇ ಎಣಿಸೋದು, ಮತ್ತು ಫ್ರೆಂಡ್ಗಳಲ್ಲಿ ಜಗಳ ಆದ್ರೂ ಅವನೇ ಬೇಕು, ಅವನೇ ಇಲ್ಲದೆ ಆಗೋದೇ ಇಲ್ಲ ಅನ್ನೋದು, ಈ ರೀತಿ ಪ್ರತಿಯೊಂದಕ್ಕೂ ನಮ್ಮ ಒಳಮನಸ್ಸು ಆಗೋದೇ ಇಲ್ಲ ನಮ್ಮ ಕೈಲಿ ಇವೆಲ್ಲ ಬಿಟ್ಟು ಇರೋಕೆ ಅನ್ನೋದಕ್ಕೆ ನಮ್ಮ ಮೈಂಡಲ್ಲಿ ನಾವು ಫಿಕ್ಸ್ ಮಾಡ್ಕೊಂಡಿರ್ತೀವಿ. ಫಸ್ಟ್ ಅದನ್ನು ಬಿಡಿ. ನೆಗೆಟಿವನ್ನು ಫುಲ್ಲು negetive ತುಂಬ್ಕೊಂಡಿದ್ರೆ ಈ ರೀತಿ ಆಗೋದು. ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಯಾಕಾಗೋದಿಲ್ಲ? ನಾವು ಬೆಳೀತಾ ಬೆಳೀತಾ ಒಂದು ಹಂತದಲ್ಲಿ ಅದನ್ನೆಲ್ಲ ಕಲ್ತಿರ್ತೀವಿ ಹೊರತು ನಾವು ಹುಟ್ತಾನೆ ಅದನ್ನೆಲ್ಲ ನಾವು ಕಲ್ತು ಬಂದಿರೋದಿಲ್ಲ. ಬೆಳೀತಾ ಬೆಳೀತಾ ಕಲ್ತಿರ್ತೀವಿ, ಆದರೆ ಹುಟ್ದಾಗ ಬಂದಿರೋದಿಲ್ವಲ್ಲ, ನಾವು ಮಾಡ್ಕೊಂಡಿರೋ ಕೆಲಸ ಅದು. ಯಾಕೆ ನಮ್ಮ ಕೈಲಿ ಬಿಡೋಕ್ಕಾಗಲ್ಲ? negetive ಎಲ್ಲ ಫಸ್ಟು negetive ಎಲ್ಲ ಬಿಡಿ. negetive ಬಿಟ್ಟರೆ ಮೈಂಡ್ ಕೂಡ ನಿಮಗೆ ಶಾರ್ಪ್ ಆಗುತ್ತೆ, ಕೆಟ್ಟ ಅಭ್ಯಾಸಗಳು ಕೂಡ ನಿಮಗೆ ಹೋಗುತ್ತೆ, ಹಾಗೂ ಒಳ್ಳೊಳ್ಳೆ ಯೋಚನೆಗಳು ಕೂಡ ಬರುತ್ತೆ, ಲೈಫಲ್ಲಿ ಕೂಡ ಇಂಪ್ರೂವ್ಮೆಂಟ್ ಕೂಡ ನಿಮಗೆ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಪ್ರತಿಯೊಂದು ರೀತಿ ಆಲೋಚನೆ, ನಾವು ಯಾವ ರೀತಿ ಆಲೋಚನೆ ಮಾಡ್ತೀವೋ ಅದೇ ರೀತಿ ನಮ್ಮ ದೇಹ ಕೂಡ ವರ್ಕ್ ಮಾಡುತ್ತೆ. ನಾವು ಯಾವ ರೀತಿ ನಾವು ಅದೇ ರೀತಿ ಕೆಟ್ಟ ಅಭ್ಯಾಸಗಳನ್ನೇ ನಾವು ಇದನ್ನೇ ನಮ್ಗೆ ಒಳ್ಳೆ ರೀತಿ, ನಾನು ಪರ್ಫೆಕ್ಟು ಈ ಥರ ಅಭ್ಯಾಸಗಳನ್ನ ನಾವು ಮಾಡ್ಕೊಂಬರ್ತಾಯಿದ್ರೆ ಅದೇ ನಾವು ಅದರಲ್ಲೇ ನಾವು ಪರ್ಫೆಕ್ಟಾಗಿದ್ದೀವಿ ಅಂತೀರಿ. ಬಟ್ ನೋಡಿ ಜನಕ್ಕಾಗಲಿ ಇನ್ನೊಬ್ರಿಗಾಗಲಿ ಅದು ಕೆಟ್ಟದ್ದು ಅಂತ ಬಿಂಬಿಸುತ್ತೆ. ಅದಕ್ಕೆ ಹೇಳೋದು ಮೈಂಡಲ್ಲಿ ಫಿಕ್ಸ್ ಆಗಿರಿ ಫ್ರೆಂಡ್ಸ್. ಒಳ್ಳೊಳ್ಳೆ ಯೋಚನೆ ಮಾಡಿ, ಒಳ್ಳೊಳ್ಳೆ ರೀತಿ ನೀವು ಥಿಂಕ್ ಮಾಡಿ. ಖಂಡಿತವಾಗ್ಲೂ ನೀವು ಥಿಂಕಿಂಗ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ನಿಮ್ಮದ್ರಲ್ಲಿ positive thinks ಜಾಸ್ತಿ ಆಗುತ್ತೆ. ಹಾಗೆ ಒಳಮನ್ಸು ಕೂಡ ಅದೇ ರೀತಿ ನಿಮಗೆ ಒಳ್ಳೆಯ ರೀತಿ ದಾರಿ ಕೂಡ ತೋರಿಸುತ್ತೆ. ನೀವು ಖಂಡಿತವಾಗ್ಲೂ ಈ ಅಭ್ಯಾಸಗಳನ್ನೆಲ್ಲ ಬಿಡ್ಬೋದು, ನೀವು ಒಳ್ಳೆ ಮನುಷ್ಯ ಕೂಡ ಇರ್ಬೋದು. ಈ ಕೆಟ್ಟ ಅಭ್ಯಾಸಗಳು ಪ್ರತಿಯೊಂದು ಹೋಗ್ಬಿಡುತ್ತೆ, ಯಾವುದೂ ಇರೋದಿಲ್ಲ. ಯಾವುದೇ ಒಂದು ಅಭ್ಯಾಸಗಳನ್ನಾಗಲಿ ನಮ್ಮ ಮೈಂಡಲ್ಲಿರುತ್ತೆ. ನಾವು ಯಾವ ರೀತಿ ಆಲೋಚನೆ ಮಾಡ್ತೀವೋ, ಅದು ಯಾವ ರೀತಿ ನಾವು ಥಿಂಕ್ ಮಾಡ್ತೀವೋ ಪ್ರತಿಯೊಂದು ನಮ್ಮ ಕಣ್ಮುಂದೆ ಬರ್ತಾ ಇರುತ್ತೆ. ನಾವು ಅದನ್ನು ಮಾಡ್ತಾ ಇರ್ತೀವಿ. negetive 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 think ಮಾಡ್ತಾಯಿದ್ರೆ ನಾವು ಕೆಟ್ಟ ಅಭ್ಯಾಸಕ್ಕೆ ಹೋಗ್ತೀವಿ. ಕೆಟ್ಟ ಅಭ್ಯಾಸಗಳು ಮನುಷ್ಯನ ಎಷ್ಟು ಹಾಳು ಮಾಡುತ್ತೆ ಅಂದರೆ ಹೇಳೋಕ್ಕೆ ಸಾಧ್ಯನೇ ಇರಲ್ಲ. ಅವನ ಜೀವನನೇ ಹಾಳು ಮಾಡಿಬಿಡುತ್ತೆ.
ನಮಗೆ ಕ್ಷಣಿಕ ಒಂದು ಇವಾಗ ಕಾಫಿ tea ಕುಡಿತಾ ಇರ್ತೀವಿ, 5 ನಿಮಿಷ ಕುಡಿದ್ರಿ ತೃಪ್ತಿ ಆಯಿತು, ಮೈಂಡ್ ತೊಗೊಳುತ್ತೆ, ಕಾಫಿ tea ಕುಡಿದ್ರೆ ತೃಪ್ತಿ ಆಗುತ್ತೆ ಅಂತ ನಮ್ಮ ಮೈಂಡು ಪ್ರಚೋದನೆ ಕೊಡ್ತಾ ಇರುತ್ತೆ. ನೀನು ಕಾಫಿ tea ಕುಡಿ, ನಿಂಗೆ ತಲೆನೋವು ಬಂದಿದೆ, ಆ ರೀತಿ ನಮ್ಮ ಮೈಂಡ್ಗೆ ಬರ್ತಾ ಇರುತ್ತೆ. ಅವಾಗ ಮನ್ಸು ಏನು ಮಾಡಿದ್ರೆ ನಮ್ಗೆ ಕುಡಿಬೇಕು ಅಂತ ಆಸಕ್ತಿ ಆಗುತ್ತೆ. ಡ್ರಿಂಕ್ಸ್ ಆಗಲಿ, ಸ್ಮೋಕ್ ಆಗಲಿ, ಇನ್ನೊಂದು ಯಾವಾಗಲೂ ಗೇಮ್, ಈ ಗೇಮಿಂಗ್ ಆಡ್ತಾ ಇದ್ದರೆ ಇನ್ನೊಂದು 5 ನಿಮಿಷ ಆಡೋಣ, ಇದು ಒಳ್ಳೆ ಮಕ್ಳಿಗೆಲ್ಲ ಇದು ಒಂದು ಒಳ್ಳೆ ಪಾಠ ಆಗುತ್ತೆ. ಈ ಗೇಮ್ ಆಡ್ತಾ ಇದ್ದರೆ ಮತ್ತೆ ಮತ್ತೆ ಗೇಮ್ ಆಡೋಣ, ಮತ್ತೆ ಮತ್ತೆ ಆಡ್ತಾ ಇರೋಣ, ಇನ್ನೊಂದು 5 ನಿಮಿಷ, ಇನ್ನು 10 ನಿಮಿಷ, ಬಟ್ ಟೈಮ್ ಹೋಗೋದೇ ಗೊತ್ತಾಗ್ತಾ ಇರಲ್ಲ. ಯಾಕೆ ಹೇಳಿ? ಮೈಂಡ್ ಹೇಳ್ತಾ ಇರುತ್ತೆ ಆಡು, ಅದರಲ್ಲಿ ನಿಮ್ಗೆ ತೃಪ್ತಿ ಸಿಗ್ತಾ ಇದೆ, ಅದರಲ್ಲಿ ಸಂತೋಷ ಸಿಗ್ತಾ ಇದೆ, ಅದರಲ್ಲಿ ಖುಷಿ ಸಿಗ್ತಾ ಇದೆ ನಿಮಗೆ ಗೇಮ್ ಆಡೋದ್ರಿಂದ. ಆ ಗೇಮ್ ಆಡೋದ್ರಿಂದ ಎಷ್ಟು ಟೈಮ್ ವೇಸ್ಟ್ ಆಗ್ತಾ ಇದೆ, ಎಷ್ಟು ನೀವು ಹಾಳಾಗ್ತಾ ಇದ್ದೀರಾ, ಎಷ್ಟೋ ಮಕ್ಕಳುಗಳು ತಮ್ಮ ಜೀವನನ ಹಾಳು ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ನಿಮ್ಮ ಯೋಚನೆನ ಒಳ್ಳೆ ರೀತಿಲಿ ಯೋಚನೆ ಮಾಡಿ, ಒಳ್ಳೆ ರೀತಿಲಿ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಬೋದು, ಒಳ್ಳೊಳ್ಳೆ ಕಡೆ ಗಮನ ಕೊಡ್ಬೋದು. ನೀವು ಏನು ಯೋಚನೆ ಮಾಡ್ತೀರೋ ನಿಮ್ಮ ದೇಹ ಕೂಡ ಅದೇ ರೀತಿ, ಮನಸ್ಸು ಕೂಡ ಅದೇ ರೀತಿ ಯೋಚನೆ ಮಾಡಿ ಕೆಲಸಗಳನ್ನ ಪ್ರಾರಂಭ ಮಾಡುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಚಿಕ್ಕ ಪುಟ್ಟದ್ದು ಯಾವುದೋ ನಿಮ್ಗೆ ಹೇಳಬೇಕು ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. Thanks friends.